ಸರ್, ಇದು ಎಲ್ಲ ನೋಡಿದ ಬಳಿಕ ನಮಗೊಂಥರ ಮನಸ್ಸಲ್ಲಿ ಹೆಮ್ಮೆತನ ಬಂತು, ಮನಸ್ಸು ಖುಷಿ ಆಯ್ತು. ನಮ್ಮ ಸೊಸೆ ನನ್ನ ಮಗ ಅಲ್ಲೇ ಕರ್ನಲ್ ಆಗಿ ಮಿಲ್ಟ್ರಿಯಲ್ಲಿ ಸರ್ವೀಸ್ ಮಾಡ್ತಿದ್ದಾರೆ.
ಹ್ಞೂ
ನಮ್ಮ ಊರದ ನಮ್ಮ ಕರ್ನಾಟಕದ ಗೌರವ ಬಂತು. ನಾವು ನಮ್ಮ ಮಕ್ಕಳಿಗೆ ಆದರೂ ಬಡ್ಡಿಯಿಂದ ಅದೇ ಹೇಳ್ಕೊತ ಬಂದೆವು, ದೇಶದ ಸಲುವಾಗಿ ಸ್ವಂತವಾಗಿ ದುಡೀರಿ ಮತ್ತು ಒಂದು ಹೆಸರು ಗಳಿಸ್ರಿ ಅಂತ ಹೇಳಿದ್ದೆವು.
ಹ್ಞೂ
ಆ ಥರ ನನ್ನ ಮಕ್ಳು ಹೆಸರು ಗಳಿಸ್ಯಾರ್ರಿ. ಇವತ್ತೆಲ್ಲರೂ ನನಗೆ ಗೌರವ ಮಾಡಿ ನೋಡಿ ನಮಗೆ ಕೋಟ್ಯಾಂತರ ರೂಪಾಯಿ ಗಳಿಸ್ದಂಗೆ ಒಂದು ಹೆಮ್ಮೆ ಆತು ರೀ.
ಸರ್, ಇವರಿಬ್ಬರು ಯಾವಾಗ ಪರಿಚಯ ಆದ್ರು ಸರ್? ಇಬ್ಬರು ಎಲ್ಲಿ ಪರಿಚಯ?
ಇವರು ಒಂದೇ ಜಾಗದಾಗ ಸರ್ವೀಸ್ ಮಾಡ್ತಿದ್ದಾರೆ ರೀ. ಹತ್ತೊಂಬತ್ತು ನೂರ ಎರಡು ಸಾವಿರ ಹದಿನೈದರಾಗ ಇವರು ಮದುವೆ ಮಾಡಿರಿ.
ಹಾಂ.
ಗುಜರಾತ್ ಬಡೋದರದವ್ರು ಪ್ರಾಪರ್ ಅವ್ರ.
ಹ್ಞೂ.
ಅವ್ರು ಅಲ್ಲೇ ಸರ್ವೀಸ್ ಮಾಡ್ತಾ ಅವ್ರು ಅವ್ರಿಗೆ ಪಸಂದ್ ಬಂದರು, ಅವ್ರು ಅವ್ರಿಗೆ ಬಂದರು. ನಮಗೆಲ್ಲ ಹೇಳಿದ ಬಳಿಕ ಇಲ್ಲಿಂದ ಒಂದು ಹತ್ತು ಇಪ್ಪತ್ತು ಮಂದಿನ ಕರ್ಕೊಂಡು ಹೋಗಿ ಅವ್ರ ಮದ್ವೆ ಅಲ್ಲೇ ಗುಜರಾತ್ನಾಗ ಬಡೋದರಾಗ ಮಾಡಿದ್ರು. ಈಗ ಇವರಿಬ್ಬರು ಕರ್ನಲ್ ಆಗಿ ಸರ್ವೀಸ್ ಮಾಡ್ತಿದ್ದಾರೆ.
ನಿನ್ನೆ ನಿನ್ನೆ ಸೊಸೆ ಏನು ಪ್ರಮುಖವಾಗಿ ಪ್ರೆಸ್ ಮೀಟ್ ಮಾಡಿ ಹೇಳಿದರು, ಇಡೀ ದೇಶಕ್ಕೆ, ಇಡೀ ರಾಜ್ಯ ಪ್ರಪಂಚಕ್ಕೆ ಹೇಳಿದರು ಅವರು ಆ
ಸೊಸೆ ಮಗ ಯಾವಾಗ ಬಂದಿರ ಲಾಸ್ಟ್?
ಸೊಸೆ ಅದ್ರ ಬಗ್ಗೆ ಸೊಸೆ ಕೂಡ ಮಾತಾಡಿಲ್ಲ ರೀ, ಮಗನ ಮಾತಾಡಿದ, ಮಗನ ಹೇಳಿದ.
ಆಪರೇಷನ್ ಸಿಂಧೂರ್ ಬಗ್ಗೆ. ಹ್ಞೂ
ಸೊಸೆ ಎಲ್ಲೂ ದಿಲ್ಯಾಗ ಎಲ್ಲೂ ಅದಾಳ್ರಿ, ಅವ್ರ ಫೋನ್ ಮೇಲೆ ಕಾಂಟ್ಯಾಕ್ಟ್ ಆಗಿಲ್ಲ.
ಹ್ಞೂ ಹ್ಞೂ
ಮಗನ ಅಟ್ಟು ಮಾತಾಡಿ ಹೇಳಿದ. ನಮಗೊಂಥರ ಬೆಳ್ತನದಾಗ ನಿದ್ದೆ ಹತ್ಲಿಲ್ಲ ರೀ, ಒಂದು ದೊಡ್ಡ ಹಬ್ಬ ಆದಂಗೆ ಆತು ರೀ.
ಹ್ಞೂ
ಆಮೇಲೆ ನನ್ನ ದೋಸ್ತರ ಬಳಗ ಅದೆಲ್ಲರೂ ಬಂದು ಬೆಳಗಿಂದ ಬಂದು ನನಗೆಲ್ಲ ಗೌರವತನ ಮಾಡಾಕತ್ತರು.
ಹ್ಞೂ.
ಹೀಗಾಗಿ ನಮ್ಮ ಮನಸ್ಕೊಂದು ಖುಷಿ ಆತು ರೀ ಸರ್,
ಆ ಪಹಲ್ಗಾಮ್ ಘಟನೆ ಆಗಿತ್ತು ಸರ್, ಅದಕ್ಕೆ ಪ್ರತಿಕಾರನ ಭಾರತ ಸೇನೆ ತಗೊಂಡ್ಕೊಂಡಿದೆ. ಆ ಘಟನೆ ಆಪರೇಷನ್ ಸಿಂಧೂರವನ್ನು ನಿಮ್ಮ ಸೊಸೆ ಹೇಳ್ತಾಳೆ ಇಡೀ ಪ್ರಪಂಚಕ್ಕಂದ್ರೆ ಎಷ್ಟು ಹೆಮ್ಮೆ ಅನಿಸುತ್ತೆ ಅಂತ.
ಭಾಳ ಹೆಮ್ಮೆ ಅನ್ನಿಸ್ತು ರೀ.
ಹ್ಞೂ
ಯಾಕಂದ್ರೆ ಅವರು ಹೇಡಿತನ ಮಾಡಿ ಹಿಂದಿಂದ ಇದು ಮಾಡ್ತಿರು, ಆದ್ರೆ ನಮ್ಮ ಜವಾನ್ಗಳೆಲ್ಲ ಮುಂದಿಂದ ಎದೆ ನಿಂತು ಅವರೆಲ್ಲ ಮಾಡಿದ್ದಕ್ಕೆ ನಮಗೆ ಭಾಳ ಸಂತೋಷ ಅನ್ನಿಸ್ತು ರೀ ಸರ್.
ಹ್ಞೂ. ಈಗ ಸೊಸೆ ಜೊತೆ ಇವತ್ತೇನು ಮಾತುಕತೆ ಆಗಿಲ್ಲ ಸರ್?
ಇನ್ನೂ ಆಗಿಲ್ಲ ರೀ ಸರ್, ಇನ್ನೂ ಆಗಿಲ್ಲ.
ಸೊಸೆ ಅದು ಬರ್ತಾರೆ ಊರಿಗೆ ಬಂದಿದ್ರೆ?
ಹೌದು ರೀ ಸರ್, ಬರ್ತಾರೆ ರೀ ಸರ್,
ಹ್ಞೂ.
ಈ ರಂಜಾನ್ ಬರಾರಿದ್ರಲ್ಲ, ಏನ್ ರಾಜೇಶ್?
ಬರ್ತಾರೋ. ಹಾಂ, ರಂಜಾನ್ ಬರೋಕ್ಕಾಗಿಲ್ಲ ರೀ, ಇನ್ನು ಬಕ್ರೀದ್ ಬರ್ತಾರೆ ರೀ.
ಏ ತಡಿಯೋ. ಬಂದಾಗ ಹೆಂಗಿತ್ತು ಸರ್ ಒಡನಾಟ, ಹೆಂಗೆ ಸರ್ ಇಲ್ಲಿ ಬಂದಾಗ ಏನು ಮಾಡ್ತೆ?
ಏ ಭಾಳ ಅವ್ರು ಫ್ರೀ ಇರ್ತಾರೆ ರೀ ಸರ್.
ಹಾಂ.
ಇಲ್ಲಿ ನಮ್ಮ ಮುಸ್ಲಿಮ್ ಸ್ವಲ್ಪ ಇದು ಇರ್ತೈತಿ, ಅವರೆಲ್ಲ ಎಜುಕೇಷನ್ದವ್ರ ಪ್ಯಾಂಟ ಟೀ ಶರ್ಟ ಅವರೆಲ್ಲ ಫ್ರೀ ಆಗಿರ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಏನು ಮಾಡ್ಬೇಕಾರೆ ಇಲ್ಲಿದ ಅವ್ರ ಊಟ ಭಾಳ ಹಿಡಿಸ್ತೈತೆ ರೀ. ಯಾಕಂದ್ರೆ ಇಲ್ಲೆಲ್ಲ ಜವಾರಿ ರೊಟ್ಟಿ ಮತ್ತು ಜವಾರಿ ಕೋಳಿ ಅವ್ರಿಗೆ ಭಾಳ ಒಂಥರ ಮನಸ್ಗೆ ಕಬ್ಬ ಸ್ವಂತ ಹೋಗಿ ಕಬ್ಬನಾಗ ಕಬ್ಬ ತೊಗೊಂಡು ಬರ್ತಾರೆ ಇದ್ರಿಗೆ ಹೋಗಿ.
ರೊಟ್ಟಿ. ಹ್ಞೂ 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 ಹ್ಞೂ.
ಅವ್ರಿಗೆ ಭಾಳ ಒಂದು ನಮ್ಮ ಭಾಳ ಅನುಕೂಲ ಅನ್ಸುತ್ತೆ.
ನೀವು ಹೋಗಿದ್ರಿ ಸರ್ ಅಲ್ಲಿ ಅವ್ರ ಜೊತೆ?
ಹಾಂ, ಹೋಗಿದ್ದೇನೆ ಸರ್.
ಅವಾಗ ಏನು ನಿಮಗೇನು ಹೇಳ್ತಿದ್ರು?
ಅಲ್ಲಿ ನಿಮ್ಮೂರು ಚಲೋ ಐತಿ, ನಮ್ದು ಇಲ್ಲೆಲ್ಲ ಗೋಧಿದ ಮತ್ತೆಲ್ಲ ಅಲ್ಲಿ ಎಲ್ಲ ಫ್ರೂಟ್ ಗಿರೂಟ್ ಎಲ್ಲ ಈ ಥರದ್ದಿರಲ್ಲ, ನಮ್ದು ನ್ಯಾಚುರಲ್ ಇರ್ತೈತೆ ರೀ.
ಹ್ಞೂ. ಹೌದು ಹೌದು.
ಹೀಗಾಗಿ ಅವರು ಅಲ್ಲಿಯೂ ಇದ್ದೀವಿ ನಾವು ನಾಲ್ಕು ತಿಂಗಳು ಅಲ್ಲೇ ಇದ್ದೆ.
ನಿಮಗೂ ಆರೋಗ್ಯ ಸಂಬಂಧ ಎಲ್ಲ ಏನೋ ಸಲಹೆ ಅದು ಕೊಟ್ಟಿದ್ರು?
ಹೌದು ರೀ ಸರ್, ನನಗೆ ಸ್ವಲ್ಪ ಸ್ಟಮಕ್ ನಾನು ಶುಗರ್ ಮತ್ತು ಬಿ ಪಿ ಐತ್ರಿ, ಸ್ವಲ್ಪ ರನ್ನಿಂಗ್ ಮಾಡ್ತಾ ಬರ್ರಿ, ಓಡ್ಕೋತ ಹೋಗ್ತಾ ಬರ್ರಿ ಹಂಗೆ ಹಿಂಗೆ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏಜ್ ಆಗೈತೆ ರೀ, ಸೆವೆಂಟಿ ಫೋರ್ ಏಜ, ಏನು ಓಡೋಕ್ಕಾಗ್ತೈತೆ ರೀ.
ಹ್ಞೂ ಹ್ಞೂ.
ಇನ್ನು ಊಟದಾಗ ಅటు ಕಡಿಮೆ ಮಾಡ್ಕೊತ ನಡ್ದಾನೆ.
ಅಷ್ಟೇ ಈಗ ಏನು ಹೇಳ್ತೀರಿ ದೇಶಕ್ಕೆ, ಏನು ಹೇಳ್ತೀರಿ?
ಹೌದು ಸರ್.
ಇಡೀ ಒಂದು ಧರ್ಮ ನೋಡಿ ಗುಂಡು ಹೊಡ್ ಗುಂಡು ಹೊಡೆದಿದ್ರು ಆ ಭಯೋತ್ಪಾದಕರು. ಹಾಂ.
ಅವರು ಅವರು ಅವರಂಥ ಮೂರ್ಖರು ಯಾರೂ ಈ ಜಗತ್ತಿನಾಗಿಲ್ಲ.
ಹ್ಞೂ
ಧರ್ಮ ನೋಡಿಲ್ಲ. ನಾನು ತೊಂಬತ್ತೊಂಬತ್ತೆಲ್ಲ ಗೈರ್ ಧರ್ಮದಾಗ ಇರ್ತೇನೆ ರೀ. ನನ್ನ ಜೀವನ ಇರಲಿ ಆತ್ರಿ.
ಹ್ಞೂ
ಜೈನರ, ವಾಲ್ಮೀಕಿ, ಲಿಂಗಾಯತರ ಎಲ್ಲದ್ರಾಗ ನಾವು ಇರ್ತೇವೆ ರೀ.
ಹ್ಞೂ
ನಮ್ಮ ಮಕ್ಳಿಗೂ ಅದೇ ಟ್ಯೂಷನ್ ಕೊಟ್ಕೋತಿದ್ದು.
ಹ್ಞೂ
ಎನ್ ಸಿ ಸಿದಾಗ ಕಾಲೇಜ್ದಾಗ ಫಸ್ಟ್ ಪ್ರಥಮ ಬಂದವ ನನ್ನ ಮಗನೇ ರೀ.
ಹ್ಞೂ
A grade N C C ಮಾಡಿದ್ದ. ಅವಾಗಿಂದ ಅವ್ನು ಗುರಿ ಇಟ್ಟಿದ್ರಿ, ನಾ ಫೌಜ್ದಾಗ ಹೋಗ್ಬೇಕಂತ.
ಹ್ಞೂ ಹ್ಞೂ
ಲಾಸ್ಟ್ ಬೆಳಗಾವ್ದಾಗ ಕಮಾಂಡೋ ಟ್ರೈನಿಂಗ್ದಾಗೂ ಇವ ಫಸ್ಟ್ ರೀ.
ಹ್ಞೂ
ಎಷ್ಟೋ ಮಂದಿ ಪಂಜಾಬ ಹರಿಯಾಣ ಬರೆದು ಕೊಟ್ಟು ಹೋಗಿಬಿಟ್ರು, ಆದ್ರೆ ನನ್ನ ಮಗ ಅದ್ರಾಗ ಪಾಸ್ ಆಗಿ ಹೋದ.
ಹ್ಞೂ ಕಮಾಂಡೋ ಟ್ರೈನಿಂಗ್ನ ಪಾಸ್ ಪಾಸ್
ಹಾಂ, ಪಾಸ್ ಆದ. ಆಗಾನ ಅವ ಟಾಪೋ ಟಾಪ್ ಟಾಪೋ ಟಾಪ್ ಹೋಗಿ ಕರ್ನಲ್ ರೀ ಸರ್.
ಹ್ಞೂ
ಅವ್ನು ಹೆಂಡ್ತಿಯು ಕರ್ನಲ್ಲ, ಅವು ಕರ್ನಲ್ಲ.
ಇಬ್ಬರು ಲೆಫ್ಟಿನೆಂಟ್ ಕರ್ನಲ್ ಅದಾರ
ಹಾಂ ರೀ, ಇಬ್ಬರು ಕರ್ನಲ್.
ಎಜುಕೇಶನ್ ಇಲ್ಲೇ ಆಗೈತ್ರಿ ಅವ್ರದ್ದು?
ಹೌದು ರೀ ಸರ್. ಕಾಡಸಿದ್ದೇಶ್ವರ ಇಲ್ಲೇ ನಮ್ಮ ಮರಡಿ ಮಠದಾಗ ಕನ್ನಡ ಮೀಡಿಯಮ್ ರೀ. ಅದು ಮುಗಿಸ್ಕೊಂಡು ಜಿ ಎಸ್ ಎಸ್ ಕಾಲೇಜ, ಅದಾದ ಬಳಿಕ ವಿಶ್ವೇಶ್ವರಯ್ಯ ಕಾಲೇಜ್ ಬೆಂಗಳೂರು ರೀ, ಅಲ್ಲಿ ಮಾಡಿದ. ಹೀಗಾಗಿ ಮತ್ತೇನು ನಮ್ಮದು ಹೊಲ ಇಲ್ಲ, ಭೂಮಿ ಇಲ್ಲ, ಏನಿಲ್ಲ. ಕೈ ಮೇಲೆ ಹೊಟ್ಟಿರಿ, ಕೈ ಮೇಲೆ ಮಕ್ಕಳು ಕಲ್ಸ್ಕೊತ ಹೋಗೀನಿ. ಅದೇ ಒಂದು ಸ್ವಾರ್ಥಕ್ಕಾಗಿ ಇವತ್ತು ಕೋಟ್ಯಾಂತರ ರೂಪಾಯಿ ಗಳಿಸಿದಂಗೆ ಆತ್ರಿ ನನಗೆ.
ಎಷ್ಟು ಮಂದಿ ಮಕ್ಕಳು ರೀ ನಿಮ್ಗೆ?
ಮೂರು ಮಂದಿ ಗಂಡು ಮಕ್ಕಳು ರೀ ಸರ್. ಒಬ್ಬ ಅನಿ ಈಗ ಅಗ್ನಿಶಾಮಕ ದಳಕ್ಕೆ ಒಬ್ಬ ಅದಾನ ರೀ.
ಹಾಂ.
ಅವ ಬಾದರ್ ಅದಾನ ರೀ. ಅವ ಇವ್ರು ಏರ್ಬಾರ್ದಂತ ಗಾಡಿ ಒಳಗೆ ಏರಿ ಹೋಗ್ತಾನೆ ರೀ ಅವ. ಈಗ ಅವ್ರು ಸಾಬ್ ಬಿಡಾಕ್ತಾರಿಲ್ಲ ಅವ.
ಹ್ಞೂ ಹ್ಞೂ
ಇವ್ರಿಗೆ ಮಕ್ಕಳಾಗಿದಾವ್ರಿ ನಿಮ್ಮ ಸೊಸೆ?
ಹಾಂ, ಒಂದು ಗಂಡು ಮಗ ಐತ್ರಿ ಸರ್.
ಹಾಂ, ನೀವು ಹೋಗಿದ್ರಿ ಯಾವಾಗಾರ?
ಹಾಂ, ಹೋಗಿದ್ರಲ್ಲ ಯಾವಾಗಾರ. ಯಾಕ್ರಿ, ವರ್ಷದಾಗ ಎರಡು ಸಲ ಹೋಗಬೇಕು.
ಹ್ಞೂ
ಈಗ ಮತ್ತೆ ನಾ ಈಗ ಮಳೆಗಾಲ ಬತ್ತಂದ್ರೆ ಅಲ್ಲಿ ಬಿಸಿಲು ಭಾಳ ರೀ ಜಾಸ್ತಿ.
ಹ್ಞೂ ಹ್ಞೂ
ಈಗ ನಾಳೆ ಮುಂದಿನ ತಿಂಗ್ಳದಾಗ ಹೋಗ್ತಾನೆ ರೀ.
ಮ ಇಲ್ಲಿ ಮಳೆಗಾಲ ಇದ್ದಾಗ ಅಲ್ಲಿ ಬಿಸಿಲು ಇರ್ತೈತೇನು ರೀ?
ಹಾಂ, ಅಲ್ಲಿ ಬಿಸಿಲು ಭಾಳ ಇರ್ತೈತೆ ರೀ ಝಾನ್ಸಿದಾಗ. ಇಂಡಿಯಾದಾಗ ಫಸ್ಟ್ ನಂಬರ್ ರೀ ಅದು.
ಹ್ಞೂ ಹ್ಞೂ
ಇಲ್ಲಿ ಏನು ಮಳೆ ಚಾಲು ಆತಂದ್ರೆ ಅಲ್ಲಿ ಹೋಗಿರ್ತೀವಿ.
ಅಲ್ಲಿ ಹೋಗ್ತೀವಿ.
ಹೌದು ರೀ ಸರ್.
Yes sir.
ಆಯ್ತು, ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ಎಲ್ಲರಿಗೂ ನಿಮ್ಗೆ ಎಲ್ಲರಿಗೂ ನನ್ನ ನಮಸ್ಕಾರ.
ನಮಸ್ಕಾರ.
ನೀವು ಬಂದಿರಿ, ನಾವು ಬಡವ್ರ, ನಿಮ್ಗೆ ಕುಂಡಾಕು ವ್ಯವಸ್ಥೆ ಮಾಡಿಲ್ಲ, ಆದ್ರೆ ಏನು ತಿಳ್ಕೊಬೇಡ್ರಪ್ಪ ಯಪ್ಪ. ಯಾಕಂದ್ರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.